ಹಾಯ್ ಹಲೋ ನಮಸ್ತೆ, Madhu Digital Tech Kannada YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನು ಮಧು. ಇವತ್ತಿನ ವಿಡಿಯೋದಲ್ಲಿ ಎಲ್ ಜಿ ಬ್ರಾಂಡ್ ಅಲ್ಲಿ ಡಬಲ್ ಡೋರ್ ರೆಫ್ರಿಜರೇಟರ್ ಇದೆ. ಅದರಲ್ಲಿ ಎಲ್ಲಾ ವೇರಿಯಂಟ್ ಇದೆ. ಬೇಸಿಕ್ ಮಾಡೆಲ್ ಇಂದ ಹಿಡಿದ್ಬಿಟ್ಟು ಅಡ್ವಾನ್ಸ್ಡ್ ಮಾಡೆಲ್ ವರೆಗೂ ಕೂಡ ಸೊ ಎಲ್ಲ ಡಿಸ್ಪ್ಲೇ ಇದೆ. ಅದೆಲ್ಲ ಆ, ಏನಕ್ಕೆ ನಿಮ್ಗೆ ತೋರಿಸ್ತಾ ಇದ್ದೀನಿ ಅಂದ್ರೆ, ಸೊ ಇದರಲ್ಲಿ ಟೆಂಪರೇಚರ್ ನ ಯಾವ ರೀತಿ ಆಪರೇಟ್ ಮಾಡೋದು, ಫ್ರಿಡ್ಜ್ ಅಲ್ಲಿ ಆಗಿರ್ಬೋದು, ಫ್ರೀಜರ್ ಅಲ್ಲಿ ಆಗಿರ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಮತ್ತೆ ಅದನ್ನ ಫ್ರೀಜರ್ ಇರೋದ ಫ್ರಿಡ್ಜ್ ಆಗಿ ಕನ್ವರ್ಟ್ ಮಾಡೋದಾಗಿರ್ಬೋದು. ಅದೇ ರೀತಿ ಬೇಸಿಗೆ ಕಾಲದಲ್ಲಿ ಮತ್ತೆ ಚಳಿಗಾಲದಲ್ಲಿ ಎಷ್ಟು ಟೆಂಪರೇಚರ್ ನಾವು ಇಟ್ಕೊಂಡು ಯೂಸ್ ಮಾಡ್ಬೇಕಂತ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸುಮಾರು ಜನ ನಂಗೆ ಕಮೆಂಟ್ಸ್ ನ ಮಾಡ್ತಾ ಇದ್ರಿ, ಸೊ ತರಕಾರಿ ಎಲ್ಲ ಹಾಳಾಗ್ತಾ ಇದೆ, ಸೊ ಮತ್ತೆ ಇನ್ನ ಕೆಲವರು ವಾಟರ್ ಫಾರ್ಮೇಶನ್ ಆಗ್ತಾ ಇದೆ, ಐಸಸ್ ಐಸ್ ತರ ಎಲ್ಲ ಕಟ್ತಾ ಇದೆ ಅಂತ ಕೂಡ ಹೇಳಿದ್ರಿ. ಸೊ ಈ ಒಂದು ವಿಡಿಯೋನ ನೋಡಿ ನಿಮ್ಗೆ ಖಂಡಿತ ಯೂಸ್ ಆಗುತ್ತೆ. ಸೊ ತಿಳಿಸ್ಕೊಡೋಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ರ, ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ರ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಇನ್ಫಾರ್ಮೇಶನ್ ಯಾರೆಲ್ಲ ಫ್ರಿಜ್ ನ ಯೂಸ್ ಮಾಡ್ತಾ ಇರ್ತಾರ ಅವ್ರಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ಸೊ ಬನ್ನಿ ತಿಳಿಸ್ಕೊಡ್ತೀನಿ.
ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ.
ಮೊದಲೇದಾಗಿ ಎಲ್ ಜಿ ಬ್ರ್ಯಾಂಡ್ ಅಲ್ಲಿ ಅಂತ ಬಂದಾಗ ಸ್ಟಾರ್ಟಿಂಗ್ ಇನ್ನೂರ ನಲವತ್ತೆರಡು ಲೀಟರ್ ಇಂದ ಶುರುವಾಗುತ್ತೆ. ಸೊ ಅದ್ರೆಲ್ಲ ಆಪರೇಟಿಂಗ್ ಎಲ್ಲ ಬಂದ್ಬಿಟ್ಟು ಇನ್ಸೈಡೇ ಬರುತ್ತೆ. ನಿಮ್ಗೆ ಮೇಲ್ಗಡೆ ಫ್ರೀಜರ್ ಇರುತ್ತೆ, ಕೆಳಗಡೆ ಫ್ರಿಡ್ಜ್ ಇರುತ್ತೆ, ಆಪರೇಟಿಂಗ್ ಸಬ್ ಸಪರೇಟ್ ಆಗಿ ಕೊಟ್ಟಿರ್ತಾರೆ. ಸೊ ಅದೇ ರೀತಿ ಕನ್ವರ್ಟಬಲ್ ಸೀರೀಸ್ ಎಲ್ಲ ಹೋದಾಗ ಸೊ ಅದು ಆಪರೇಟಿಂಗ್ ಸ್ವಲ್ಪ ಚೇಂಜಸ್ ಆಗುತ್ತೆ. ಅದೇ ರೀತಿ ಮುನ್ನೂರ ನಲವತ್ಮೂರು ಲೀಟ್ರು, ಅದೇ ರೀತಿ ಮುನ್ನೂರ ಎಂಬತ್ತು ಲೀಟ್ರು, ಮುನ್ನೂರ ತೊಂಬತ್ತೆಂಟು ಲೀಟ್ರು ಅದೆಲ್ಲ ಬಂದ್ಬಿಟ್ಟು ಈ ರೀತಿ ಬರುತ್ತೆ. ಅದು ಸ್ವಲ್ಪ ಒಳಗಡೆ ನಿಮ್ಗೆ ಟಚ್ ಆಪ್ಷನ್ಸ್ ಎಲ್ಲ ಸ್ವಲ್ಪ ಚೇಂಜಸ್ ಆಗುತ್ತೆ ಒಳಗಡೆ ಬಂದ್ಬಿಟ್ಟು. ಸೊ ಅದನ್ನ ನಿಮ್ಗೆ ಒನ್ ಬೈ ಒನ್ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದೇ ರೀತಿ ಅಡ್ವಾನ್ಸ್ ಮಾಡಲ್ಸ್ ಅಂದ್ರೆ ಸೊ ಯಾರೆಲ್ಲ ಮನೆಯಲ್ಲಿ ಸೊ ಎಲ್ ಜಿ ಫ್ರಿಜ್ ಅಲ್ಲಿ ಔಟ್ ಸೈಡ್ ಡಿಸ್ಪ್ಲೇ ಕಂಟ್ರೋಲ್ ಇದೆ, ಸೊ ಇದನ್ನು ಕೂಡ ಯಾವ ರೀತಿ ಆಪರೇಟ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನಾನೀಗ ಮೊದಲನೇದಾಗಿ ಫ್ರಿಡ್ಜ್ ಮತ್ತೆ ಫ್ರೀಸರ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಸೊ ಇದು ಜನರಲ್ ಆಗಿ ಎಲ್ಲಾ ಫ್ರಿಜ್ಗೂ ಕೂಡ ಇದು ಅಪ್ಲಿಕೇಬಲ್ ಆಗುತ್ತೆ. Not only L G, Samsung ಆಗಿರ್ಬೋದು, ಹೈಯರ್ ಆಗಿರ್ಬೋದು, ವರ್ಲ್ಪೂಲ್ ಆಗಿರ್ಬೋದು, ಎನಿ ಅದರ್ ಬ್ರಾಂಡ್ಸ್ ಆಗಿರ್ಬೋದು. ಸೊ ಈಗ ಫ್ರೀಸರ್ ಅಂತ ಬಂದಾಗ ಅದು ಮೈನಸ್ ಟೆಂಪರೇಚರ್ ಅಲ್ಲಿ ವರ್ಕ್ ಆಗುತ್ತೆ. ಅಂದ್ರೆ ಸೊ ಮೈನಸ್ ಫಿಫ್ಟೀನ್ ಇಂದ ಹಿಡಿದು ಮೈನಸ್ ಟ್ವೆಂಟಿ ತ್ರೀ ಡಿಗ್ರಿ ವರೆಗೂ ಕೂಡ ಅದು ಟೆಂಪರೇಚರ್ ಅಲ್ಲಿ ವರ್ಕ್ ಆಗುತ್ತೆ. ಸೊ ಫ್ರಿಜ್ ಸೆಕ್ಷನ್ ಅಂತ ಬಂದಾಗ ಒನ್ ಡಿಗ್ರಿ ಇಂದ ಹಿಡಿದ್ಬಿಟ್ಟು ಸೆವೆನ್ ಡಿಗ್ರಿ ವರ್ಕ್ ಆಗುತ್ತೆ. ಸೊ ಇವಾಗ ಬೇಸಿಕ್ ಆಗಿ ನಿಮ್ಗೆ ಅರ್ಥ ಆಗೋದೇನಂದ್ರೆ, ಸೊ ಮೈನಸ್ ಫಿಫ್ಟೀನ್ ಇಂದ ಮೈನಸ್ ಟ್ವೆಂಟಿ ತ್ರೀ ಅಂದಾಗ ಮೈನಸ್ ಟ್ವೆಂಟಿ ತ್ರೀ ಹೋದಾಗ ತುಂಬಾ ಕೋಲ್ಡ್ ಆಗುತ್ತೆ, ಅಂದ್ರೆ ಕೋಲ್ಡೆಸ್ಟ್ ಅಂತ ನಾವು ಕರಿತೀವಿ. ಸೊ ಜಾಸ್ತಿ ಕೋಲ್ಡ್ ಆಗುತ್ತೆ ಫ್ರೀಸರ್ ಅಲ್ಲಿ. ಸೊ ಮೇಲ್ಗಡೆ ನಾವೇನ್ ನಾನ್ ವೆಜ್ ಆಗಿರ್ಬೋದು, ಸೊ ಫ್ರೋಜನ್ ಐಟಮ್ಸ್ ಎಲ್ಲ ಮೇಲ್ಗಡೆ ಫ್ರೀಸರ್ ಅಲ್ಲಿ ಸ್ಟೋರೇಜ್ ಮಾಡ್ತೀವಲ್ಲ, ಅದರಲ್ಲಿ ಜಾಸ್ತಿ ಕೋಲ್ಡ್ ಬೇಕು ಅಂದಾಗ ನಾವು ಮೈನಸ್ ಟ್ವೆಂಟಿ ತ್ರೀನ ಯೂಸ್ ಮಾಡಬೇಕು. ಸೊ ಅದೇ ನಮ್ಗೆ ಸ್ವಲ್ಪ ಕೋಲ್ಡ್ ಆದ್ರೂ ನಾರ್ಮಲ್ ಕೋಲ್ಡ್ ಇದ್ರು ಸಾಕು ಅಂದಾಗ ಮೈನಸ್ ಫಿಫ್ಟೀನ್ ನ ನಾವು ಇಟ್ಕೊಳ್ಬೇಕಾಗತ್ತೆ. ಸೊ ಅದನ್ನ ಬಿಟ್ಟು ಈಗ ಫ್ರಿಜ್ ಸೆಕ್ಷನ್ ಅಲ್ಲಿ ಒನ್ ಟು ಸೆವೆನ್ ಡಿಗ್ರಿ ಅಂತ ಕೊಟ್ಟಿರ್ತಾರೆ. ಸೊ ಒನ್ ಡಿಗ್ರಿ ಎಲ್ಲ ಇಟ್ಕೊಂತೀರಾ ಅಂದಾಗ ಜಾಸ್ತಿ ಕೋಲ್ಡ್ ಇರುತ್ತೆ. ಸೊ ಅದೇ ಕೋಲ್ಡೆಸ್ಟ್ ಅಲ್ಲಿ ಇರುತ್ತೆ. ನೀವು ನಾರ್ಮಲ್ ಸೆವೆನ್ ಡಿಗ್ರಿಗೆ ಹೋದಾಗ ನಾರ್ಮಲ್ ಆಗಿರುತ್ತೆ. ಸೊ ಕೋಲ್ಡ್ ಕಮ್ಮಿ ಆಗುತ್ತೆ. ಸೊ ಈಗ ಫ್ರಿಡ್ಜ್ ಅಲ್ಲಿ ಸ್ಟ್ಯಾಂಡರ್ಡ್ ಆಗಿ ನಾನೀಗ ತಿಳಿಸ್ಕೊಡ್ತೀನಿ. ಕೆಲವೊಂದರಲ್ಲಿ ಟೆಂಪರೇಚರ್ ನ ಮೆನ್ಷನ್ ಮಾಡಿರೋದಿಲ್ಲ. ಕೆಲವೊಂದು ಮಾಡೆಲ್ಸ್ ಅಲ್ಲಿ ಏನಂದ್ರೆ ಅಲ್ಲಿ ನ್ಯೂಮೆರಿಕಲ್ ಪ್ರಕಾರ one two three four five six seven ತರ ನಿಮ್ಗೆ ಜಸ್ಟ್ ನಂಬರ್ಸ್ ನ ಆಡ್ ಮಾಡಿರ್ತಾರೆ. ಅದ್ರಲ್ಲಿ ಟೆಂಪರೇಚರ್ ನ ಕೊಟ್ಟಿರೋದಿಲ್ಲ. ಅದರಲ್ಲಿ ನಿಮ್ಗೆ ಅಲ್ಲೇ ಮೆನ್ಷನ್ ಮಾಡಿರ್ತಾರೆ ಕೋಲ್ಡ್ ಕೋಲ್ಡೆಸ್ಟ್ ಯಾವ ಸೈಡ್ ನೀವು ಅದನ್ನ ನಾಬ್ ಆಗಿರ್ಬೋದು ಅಥವಾ ಸ್ಲೈಡ್ ಆಗಿರ್ಬೋದು, ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ಸೊ ನಾನೀಗ ಮೊದಲನೇದಾಗಿ ಔಟ್ ಸೈಡ್ ಡಿಸ್ಪ್ಲೇ ಇರೋ ಮಾಡೆಲ್ ನ ತಿಳಿಸ್ಕೊಡ್ತೀನಿ. ಸೊ ಇವಾಗ ನಾರ್ಮಲ್ ಸ್ಟ್ಯಾಂಡರ್ಡ್ ಆಗಿ ಫ್ರಿಜ್ಗಳಲ್ಲಿ ಐಡಿಯಲ್ ಟೆಂಪರೇಚರ್ ಅಂದ್ರೆ ನಾರ್ಮಲ್ ಆಗಿ ನೀವು ಯಾವುದೇ ಬ್ರ್ಯಾಂಡ್ ಆಗಿರ್ಬೋದು ಎಷ್ಟು ಇಟ್ಕೊಂಡು ಯೂಸ್ ಮಾಡ್ಬೇಕು ಅಂತ ಬಂದಾಗ ಆನ್ ಮಾಡಿದಾಗ ಕೂಡ ಇದ್ರಲ್ಲಿ ಡೈರೆಕ್ಟ್ ಆಗಿ ಬರುತ್ತೆ.
ಸೊ ಮೈನಸ್ ಏಯ್ಟೀನ್ ಇದೆ ಫ್ರೀಜರ್ ಅಲ್ಲಿ ಬಂದ್ಬಿಟ್ಟು. ಫ್ರಿಜ್ ಸೆಕ್ಷನ್ ಅಲ್ಲಿ ತ್ರೀ ಡಿಗ್ರಿ ಇದೆ. ಸೊ ಮೂರು ಡಿಗ್ರಿ ಇದೆ. ಸೊ ಇದೆಲ್ಲ ಏನಂದ್ರೆ ಸ್ಟ್ಯಾಂಡರ್ಡ್ ಟೆಂಪರೇಚರ್. ಸೊ ನೀವು ಯಾವುದೇ ಕಾ ಈ ಈ ಟೈಮಲ್ಲಿ ಆಗಿರ್ಬೋದು, ಸೊ ನಾರ್ಮಲ್ ಆಗಿ ಜಾಸ್ತಿನೂ ಬೇಡ ಕಡಿಮೆನೂ ಬೇಡ, ಮೀಡಿಯಂ ಸೆಗ್ಮೆಂಟ್ ಅಲ್ಲಿ ಇರಬೇಕು ಅಂದಾಗ ಇದನ್ನ ನೀವು ಯೂಸ್ ಮಾಡ್ಬೋದು. ಮೈನಸ್ ಎಂಟಿ ಏಯ್ಟೀನ್ ಡಿಗ್ರಿ ಬಂದ್ಬಿಟ್ಟು ಫ್ರೀಸರ್ ಅಲ್ಲಿ ಇರುತ್ತೆ, ತ್ರೀ ಡಿಗ್ರಿ ಬಂದ್ಬಿಟ್ಟು ಫ್ರಿಡ್ಜ್ ಅಲ್ಲಿ ಇರುತ್ತೆ. ಸೊ ಇಲ್ಲ ನೀವೇನಾದ್ರು ಚೇಂಜಸ್ ಮಾಡ್ಕೊಳ್ಬೇಕು ಅಂದಾಗ ಸೊ ಈ ಔಟ್ಸೈಡ್ ಡಿಸ್ಪ್ಲೇ ಇರೋ ಮಾಡೆಲ್ಗಳಲ್ಲಿ ಯಾವ ರೀತಿ ಆಪರೇಟ್ ಮಾಡೋದಂದ್ರೆ ಹತ್ರ ಬನ್ನಿ, ಇಲ್ಲೇ ಕೊಟ್ಟಿರ್ತಾರೆ, ನೀವು ನೋಡ್ಬೋದು. ಫ್ರೀಸರ್ದು minus nineteen, twenty, minus twenty one, minus twenty two, minus twenty three. So minus twenty three ಇಟ್ಕೊಂಡಾಗ ಏನಂದ್ರೆ ನಿಮಗೆ ಜಾಸ್ತಿ ಕೋಲ್ಡೆಸ್ಟ್ ಆಗುತ್ತೆ, ಜಾಸ್ತಿ ಐಸ್ನ ಐಸ್ ಫಾರ್ಮೇಶನ್ ಆಗುತ್ತೆ. ಸೊ ಇದು ಮೈನಸ್ ಟ್ವೆಂಟಿ ತ್ರೀ ಇದ್ದಾಗ. ಅದೇ ನೀವು ಮೈನಸ್ ಫಿಫ್ಟೀನು ಮೈನಸ್ ಸಿಕ್ಸ್ಟೀನ್ ಇದ್ದಾಗ ನಾರ್ಮಲ್ ಸ್ಟ್ಯಾಂಡರ್ಡ್ ಆಗಿರುತ್ತೆ. ಇದು ಫ್ರೀಸ್ ಫ್ರೀಸರ್ ಟೆಂಪರೇಚರ್ ಮೇಲ್ಗಡೆ ಇರುತ್ತಲ್ಲ, ಇದು ಆಪರೇಟಿಂಗ್ ಕಂಟ್ರೋಲ್. ಅದೇ ರೀತಿ ಕೆಳಗಡೆ ನೋಡಿ, ಸೊ ಸೆವೆನ್ ಇಟ್ಕೊಂಡಾಗ ನಿಮ್ಗೆ ನಾರ್ಮಲ್ ಅಂದ್ರೆ ಸ್ವಲ್ಪ ಕಡಿಮೆ ಇರುತ್ತೆ ಕೋಲ್ಡ್ ಎಲ್ಲ ಬಂದ್ಬಿಟ್ಟು. ಸೊ ನೀವು five four three two one ಡಿಗ್ರಿಗೆ ಹೋದಾಗೆಲ್ಲ ಬಂದ್ಬಿಟ್ಟು ಕೋಲ್ಡೆಸ್ಟ್ ಅಲ್ಲಿ ಇರುತ್ತೆ. ಸೊ ಇಲ್ಲಿ ನಿಮ್ಗೆ ಇನ್ನೊಂದು ಕನ್ವರ್ಟಬಲ್ ಅಂತ ಕೊಟ್ಟಿರ್ತಾರೆ. ಅಂದ್ರೆ ನಿಮ್ಗೆ ಫ್ರೀಸರ್ ರಿಕ್ವೈರ್ಡ್ ಇಲ್ಲದೆ ಇದ್ದಾಗ ಸೊ ಅದನ್ನ ನೀವು ಫ್ರಿಡ್ಜ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ಹೇಳಿದ್ರೆ, ಸೊ ಇಲ್ಲಿ ನೀವು ಇದನ್ನ ತ್ರೀ ಸೆಕೆಂಡ್ ಹೋಲ್ಡ್ ನ ಮಾಡಬೇಕು. ಸೊ ಆಗ ಏನಾಗತ್ತೆ ಅಂದ್ರೆ ಈಗ ನೋಡ್ಬೋದು, ಸೊ ಫ್ರೀಸರ್ ಇರೋದು ಫ್ರಿಡ್ಜ್ ಆಗಿ ವರ್ಕ್ ಆಗ್ತಾ ಇದೆ. ಸೊ ಸೆವೆನ್ ಡಿಗ್ರಿಗೆ ಕೂಡ ಅದು ಬಂತು. ಸೊ ಆಗ ನಿಮ್ಗೆ ಒಂದು ಪವರ್ ಸೇವ್ ಆಗುತ್ತೆ. ಸೊ ಮತ್ತೆ ಸ್ಟೋರೇಜ್ ಜಾಸ್ತಿ ಸಿಗುತ್ತೆ ನಿಮ್ಗೆ. ಫ್ರಿಜ್ ಸೆಕ್ಷನ್ ಅಲ್ಲಿ ಏನ್ ಇಟ್ಕೊಂಡು ಯೂಸ್ ಮಾಡ್ತೀರಾ ಅದನ್ನ ನೀವು ಮೇಲ್ಗಡೆನೂ ಕೂಡ ಇಟ್ಕೊಂಡು ಯೂಸ್ ಮಾಡ್ಬೋದು. ಅವಾಗ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಬಂದ್ಬಿಟ್ಟು ಫ್ರಿಡ್ಜ್ ಆಗಿ ಯೂಸ್ ಆಗುತ್ತೆ. ಸೊ ಕೆಲವೊಂದು ಫೆಸ್ಟಿವಲ್ ಟೈಮ್ ಅಲ್ಲಿ ಮತ್ತೆ ಪಾರ್ಟಿಗಳೆಲ್ಲ ಇದ್ದಾಗ ಸೊ ಫ್ರೀಸರ್ ರಿಕ್ವೈರ್ಡ್ ಇಲ್ಲದೆ ಇದ್ದಾಗ ನೀವು ಫ್ರಿಡ್ಜ್ ಆಗಿ ಕನ್ವರ್ಟ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಮೈನಸ್ ಅಲ್ಲಿ ಇರೋದು ಪ್ಲಸ್ ಆಗಿ ವರ್ಕ್ ಆದಾಗ ನಿಮ್ಗೆ ಒಂದು ಪವರ್ ಕೂಡ ಸೇವ್ ಆಗುತ್ತೆ. ಸೊ ಇದು ಒಂದು ಬೆನಿಫಿಟ್. ಸೊ ಅದೇ ರೀತಿ ನಿಮಗೆ ಕೆಳಗಡೆ ಇನ್ನೊಂದು ಆಪ್ಷನ್ಸ್ ಇದೆ, ಎಕ್ಸ್ಪ್ರೆಸ್ ಫ್ರೀಸ್ ಅಂತ ಇದೆ, ಹತ್ರ ಬರೋ ಮತ್ತೆ ರಿಮೂವ್ ಮಾಡ್ಬೇಕು ಅಂದಾಗ ಜಸ್ಟ್ ತ್ರೀ ಸೆಕೆಂಡ್ ಪ್ರೆಸ್ ಮಾಡಿದಾಗ ಸೊ ಇವಾಗ ಕನ್ವರ್ಟ್ ಆಗಿತ್ತಲ್ಲ ಫ್ರಿಜ್ಗೆ, ಮತ್ತೆ ಫ್ರಿಜ್ ಇಂದ ಫ್ರೀಜರ್ಗೆ ಅದು ಬ್ಯಾಕ್ ಇದಾಗುತ್ತೆ. ಸೊ ಅದೇ ರೀತಿ ನಿಮ್ಗೆ ಎಕ್ಸ್ಪ್ರೆಸ್ ಫ್ರೀಸ್ ಅಂತ ಇರುತ್ತೆ, ಇದನ್ನ ನೀವು ತ್ರೀ ಸೆಕೆಂಡ್ ಪ್ರೆಸ್ ಮಾಡಿದಾಗ ಸೊ ಎಕ್ಸ್ಪ್ರೆಸ್ ಫ್ರೀಸ್ ಬಂದು ಆಕ್ಟಿವೇಟ್ ಆಗುತ್ತೆ. ಇದ್ರಲ್ಲಿ ಏನಂದ್ರೆ ಈ ಕೆಳಗಡೆ ನಾವು ಬೇಗ ಕ್ವಿಕ್ ಆಗಿ ಕೂಲ್ ಕೂಲ್ ಆಗ್ಬೇಕು ಅಂದಾಗ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಟೈಮ್ಸ್ ಈಗ ಈ ಸಮ್ಮರ್ ಟೈಮಲ್ಲಿ ಆಗಿರ್ಬೋದು, ಗ್ರಾಸರೀಸ್ ನ ಜಾಸ್ತಿ ಸ್ಟೋರೇಜ್ ಮಾಡಿರ್ತೀರ, ಆ ಟೈಮಲ್ಲಿ ಜಾಸ್ತಿ ಕೂಲಿಂಗ್ ಬೇಕಾಗತ್ತೆ. ಸೊ ಆ ಟೈಮಲ್ಲಿ ನೀವು ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಇದರಲ್ಲಿ ಇನ್ನೊಂದು ವೈಫೈ ಆಪ್ಷನ್ಸ್ ಕೂಡ ಕೊಟ್ಟಿರ್ತಾರೆ. ಸೊ ವೈಫೈ ಬಂದ್ಬಿಟ್ಟು ಅದು ಯಾವ ರೀತಿ ಅಂದ್ರೆ ಎಲ್ ಜಿ ಅವ್ರದೇ ಒಂದು ಥಿಂಕ್ಯೂ ಅಂತ ಅಪ್ಲಿಕೇಶನ್ ಬರುತ್ತೆ, ಅದು ಪ್ಲೇ ಸ್ಟೋರ್ ಅಲ್ಲೆಲ್ಲ ಸಿಗುತ್ತೆ. ನೀವು ಹೋಗಿ ಇನ್ಸ್ಟಾಲ್ ಮಾಡಿದೀರಾ ಅಂದ್ರೆ ಸೊ ನಿಮ್ಮ ಮನೇಲಿ ವೈಫೈ ನೆಟ್ವರ್ಕ್ ಎಲ್ಲ ಅವೈಲೇಬಲ್ ಇರಬೇಕು. ಸೊ ಸೇಮ್ ಡಿವೈಸ್ ಇದು ಕನೆಕ್ಟ್ ಆಗಿರ್ಬೇಕು. ಸೊ ಪೇರ್ ಮಾಡ್ಕೊಂಡು ಕನೆಕ್ಟ್ ಮಾಡ್ಕೊಂಡಿದ್ದೀರ ಅಂದ್ರೆ ನೀವು ಎನಿವೇರ್ ಆಪರೇಟ್ ಮಾಡ್ಬೋದು, ಟೆಂಪರೇಚರ್ ಆಗಿರ್ಬೋದು. ಸೊ ಹಾಗೆ ಇದರಲ್ಲಿ ಎಷ್ಟು ಪವರ್ ತಗೊಳ್ತಾ ಇದೆ ಅಂತದ್ದು ಕೂಡ ಅದ್ರಲ್ಲಿ ನಿಮ್ಗೆ ಶೋ ಆಗುತ್ತೆ. ಪವರ್ ಕನ್ಸಂಪ್ಷನ್ಸ್ ಆಗಿರ್ಬೋದು, ಮತ್ತೆ ಈ ಮಷೀನ್ ಅಲ್ಲಿ ಏನಾದ್ರು ಎರರ್ ಇದೆ ಅಂತ ಕೂಡ ಅದ್ರಲ್ಲಿ ಡಿಟೆಕ್ಟ್ ಆಗುತ್ತೆ. ಅದು ಅಡಿಷನಲ್ ಈಸಿ ಇರುತ್ತೆ, ನೀವು ಆಪ್ ಯೂಸ್ ಮಾಡೋರಿಗೆ ಈಸಿಯಾಗಿ ಅಲ್ಲಿ ಗೊತ್ತಾಗುತ್ತೆ, ಮೊಬೈಲ್ ಎಲ್ಲ ಯೂಸ್ ಮಾಡೋರಿಗೆ. ಸೊ ಅದೇ ರೀತಿ ಸೊ ಈಗ ಬೇಸಿಗೆ ಕಾಲದಲ್ಲಿ ಎಷ್ಟು ಟೆಂಪರೇಚರ್ ನ ಇದರಲ್ಲಿ ಇಟ್ಕೊಂಡು ಯೂಸ್ ಮಾಡ್ಬೇಕಂದ್ರೆ, ಸೊ ನಾರ್ಮಲ್ ಆಗಿ ತುಂಬಾ ಹಾಟ್ ಇರುತ್ತೆ ಬೇಸಿಗೆ ಕಾಲ ಅಂತ ಬಂದಾಗ, ಬಿಸಿ ಜಾಸ್ತಿ ಇರುತ್ತೆ. ಅವಾಗ ಫ್ರಿಡ್ಜ್ಗೆ ಕೋಲ್ಡ್ ಜಾಸ್ತಿ ಬೇಕಾಗತ್ತೆ. ಸೊ ಆಗ ನಾವು ಫ್ರಿಡ್ಜ್ ಟೆಂಪರೇಚರ್ ಇದೆಯಲ್ಲ, ಸೊ ನಾವು ಅದಾದಷ್ಟು ಒಂದು ಟ್ವೆಂಟಿ ಒನ್ ಟ್ವೆಂಟಿ ಟೂ ಇಟ್ಕೊಂಡು ಯೂಸ್ ಮಾಡಿದ್ರೆ, ಸೊ ಇನ್ನ ಟ್ವೆಂಟಿ ಟೂ ಟ್ವೆಂಟಿ ತ್ರೀ ವರೆಗೂ ಕೂಡ ಇಟ್ಕೊಂಡು ಯೂಸ್ ಮಾಡಿದ್ರೆ ಫ್ರೀಸರ್ ಅಲ್ಲಿ ನಿಮ್ಗೆ ಜಾಸ್ತಿ ಕೋಲ್ಡೆಸ್ಟ್ ಸಿಗುತ್ತೆ. ಸೊ ಅಂದ್ರೆ ಇವಾಗ ಐಸ್ ಎಲ್ಲ ಬಂದ್ಬಿಟ್ಟು ಸಾಲಿಡ್ ಆಗಿರುತ್ತೆ. ಸೊ ಮತ್ತೆ ಈಗ ನಾನ್ ವೆಜ್ ಆಗಿರ್ಬೋದು ಇನ್ನ ಫ್ರೆಶ್ ಆಗಿರುತ್ತೆ. ನೀವು ಪದೇ ಪದೇ ಫ್ರೀಕ್ವೆಂಟ್ಲಿ ಡೋರ್ ಓಪನ್ ಮಾಡ್ತಾ ಇದ್ರು ಕೂಡ ನಾನ್ ವೆಜ್ ಫ್ರೆಶ್ ಆಗಿರುತ್ತೆ. ಸೊ ನೀವು ಮೈನಸ್ ಟ್ವೆಂಟಿ ತ್ರೀ ಇಟ್ಕೊಂಡು ಯೂಸ್ ಮಾಡ್ತೀರಾ ಅಂದ್ರೆ, ಸೊ ಅದೇ ರೀತಿ ನೀವು ಫ್ರಿಜ್ ಸೆಕ್ಷನ್ ಅಂತ ಬಂದಾಗ, ಸೊ ಇದ್ರಲ್ಲಿ ಸೊ ಒಂದ್ ಎರಡರಿಂದ ಮೂರ್ ಡಿಗ್ರಿ ಇಟ್ಕೊಂಡು ಯೂಸ್ ಮಾಡ್ಬೇಕಾಗುತ್ತೆ ಸಮ್ಮರ್ ಟೈಮ್ ಅಲ್ಲಿ, ಬೇಸಿಗೆ ಕಾಲದಲ್ಲಿ. ಸೊ ಹಾಲು, ಮೊಸರು ಮತ್ತೆ ತರಕಾರಿ ಎಣ್ಣೆ ಆಗಿರ್ಬೋದು. ಸೊ ನೀವು ಇಡ್ತೀರಾ ಅಂದಾಗ ಸೊ ಎಲ್ಲ ಫ್ರೆಶ್ ಆಗಿರುತ್ತೆ. ಸೊ ಇನ್ನ ಜಾಸ್ತಿ ಚಿಲ್ಲಾಗಬೇಕು ಅಂದಾಗ ಒನ್ ಡಿಗ್ರಿ ಇಟ್ಕೊಂಡು ಯೂಸ್ ಮಾಡ್ಬೋದು. ಸೊ ಅದು ಫ್ರಿಜ್ ಟೆಂಪರೇಚರ್ ಕಂಟ್ರೋಲ್, ಇದು ಬೇಸಿಗೆ ಕಾಲದಲ್ಲಿ. ಸೊ ಬೇಸಿಗೆ ಕಾಲದಲ್ಲಿ ಇನ್ನೊಂದು ಸಜೆಷನ್ ಅಂದ್ರೆ ನೀವು ತುಂಬಾ ಸ್ಟೋರೇಜ್ ನ ಮಾಡಕ್ ಹೋಗ್ಬಾರ್ದು, ಸ್ವಲ್ಪ ಸ್ಪೇಸ್ ನ ಬಿಡ್ಬೇಕಾಗತ್ತೆ. ಸೊ ಕಂಪ್ಲೀಟ್ ಆಗಿ ಏನಾದ್ರು ಪ್ಯಾಕ್ ಮಾಡಿದಾಗ ಏರ್ ಸರ್ಕ್ಯುಲೇಟ್ ಆಗೋದಿಲ್ಲ. ಸೊ ಆ ಟೈಮಲ್ಲಿ ಫ್ರಿಜ್ ಎಲ್ಲ ಹೀಟ್ ಆಗೋ ಪ್ರಾಬ್ಲಮ್ಸ್ ಆಗೋದು, ಮತ್ತೆ ಕೋಲ್ಡ್ ಇಶ್ಯೂಸ್ ಎಲ್ಲ ಬರುತ್ತೆ. ಸೊ ಅದರಿಂದ ಸ್ವಲ್ಪ ಸ್ಪೇಸ್ ಬಿಡ್ಬೇಕಾಗತ್ತೆ. ಮತ್ತೆ ಫ್ರೀಸರ್ ಡೋರ್ ಇರುತ್ತಲ್ಲ, ಸೊ ಇದನ್ನ ಓಪನ್ ಮಾಡೋದಕ್ಕೆ ಜಾಸ್ತಿ ಹೋಗ್ಬಾರ್ದು. ಸೊ ಪದೇ ಪದೇ ನೀವು ಇದನ್ನ ಓಪನ್ ಮಾಡಿದಾಗ ಏನಾಗುತ್ತೆ, ಏರ್ ಇರುತ್ತಲ್ಲ ಎಕ್ಸಿಟ್ ಆಗುತ್ತೆ. ಸೊ ಇಲ್ಲಿದ್ದಾನೆ ಫಾಸ್ಟ್ ಆಗಿ ಏರ್ ಎಲ್ಲ ಎಕ್ಸಿಟ್ ಆಗೋದು. ಸೊ ಇಲ್ಲಿದ್ದ ನಿಮ್ಗೆ ಫ್ರೀಸರ್ಗೆ ಸಪ್ಲೈ ಆಗುತ್ತೆ ಈ ಫ್ರಿಜ್ಗಳೆಲ್ಲ ಬಂದ್ಬಿಟ್ಟು. ಸೊ ಲಾಸ್ ಆಗೋದೇ ಇಲ್ಲಿದ್ದ ಮೇನ್ ಆಗಿ. ಆದ್ರಿಂದ ಈ ಡೋರ್ನ ಓಪನ್ ಮಾಡೋದು ಸ್ವಲ್ಪ ಅವಾಯ್ಡ್ ಮಾಡ್ಬೇಕಾಗತ್ತೆ. ಮತ್ತೆ ಅದು ಆರ್ ಪಿ ಎಂ ಫಸ್ಟ್ ಇಂದ ರನ್ ಆಗಕ್ ಸ್ಟಾರ್ಟ್ ಆಗುತ್ತೆ ಆದ್ರಿಂದ ಅಷ್ಟೇ. ಸೊ ಇದು ಬೇಸಿಗೆ ಕಾಲದಲ್ಲಿ. ಇನ್ನು ಚಳಿಗಾಲದಲ್ಲಿ ಅಂತ ಬಂದಾಗ, ಸೊ ಚಳಿ ಇದ್ದ ಕೋಲ್ಡ್ ಎಲ್ಲ ಇದ್ದ ಇರುತ್ತೆ, ಅವು ಅಷ್ಟೊಂದು ನಿಮ್ಗೆ ಫ್ರಿಜ್ ಅಲ್ಲಿ ಕೋಲ್ಡ್ ರಿಕ್ವೈರ್ಡ್ ಇರೋದಿಲ್ಲ. ಸೊ ಆ ಟೈಮಲ್ಲಿ ನೀವು ಫ್ರಿಜ್ ಸೆಕ್ಷನ್ ಅಂತ ಬಂದಾಗ ಜಸ್ಟ್ ಒಂದು ಏಯ್ಟೀನ್ ನೈನ್ಟೀನ್ ಡಿಗ್ರಿ, ಹದಿನೆಂಟರಿಂದ ಹತ್ತೊಂಬತ್ತು ಡಿಗ್ರಿ ನೀವು ಇಟ್ಕೊಂಡು ಯೂಸ್ ಮಾಡಿದ್ರೆ ಸಾಕಾಗತ್ತೆ. ಸೊ ಅದೇ ರೀತಿ ಫ್ರಿಜ್ ಸೆಕ್ಷನ್ ಅಲ್ಲಿ ಒಂದು ಮೂರರಿಂದ ನಾಲ್ಕು ಡಿಗ್ರಿ ಇಟ್ಕೊಂಡು ಯೂಸ್ ಮಾಡಿದ್ರು ಕೂಡ ಸಾಕಾಗಿರುತ್ತೆ. ಇಲ್ಲ ನಿಮ್ಗೆ ಕೆಲವೊಬ್ಬರಿಗೆ ಜಾಸ್ತಿ ಐಸ್ ಫಾರ್ಮೇಶನ್ ಎಲ್ಲ ಆಗ್ತಾ ಇದೆ ಒಳಗಡೆ ಅಂತ ಇದ್ದಾಗ ಫ್ರಿಜ್ ಸೆಕ್ಷನ್ ಇರುತ್ತಲ್ಲ, ಅದನ್ನ ಸೆವೆನ್ ಡಿಗ್ರಿನ ಇಟ್ಕೊಂಡು ಯೂಸ್ ಮಾಡಿ. ಸೊ ಆಗ ನಿಮ್ ಫ್ರಿಜ್ ಬಾಳಿಕೆನೂ ಕೂಡ ಚೆನ್ನಾಗಿರುತ್ತೆ. ಇದು ಔಟ್ಸೈಡ್ ಡಿಸ್ಪ್ಲೇ ಟೆಂಪರೇಚರ್ ಇರೋ ಅಂತ ಮಷಿನ್ಗೆ ಅಪ್ಲಿಕೇಬಲ್ ಆಗುತ್ತೆ. ಸೊ ನೆಕ್ಸ್ಟ್ ನಾನು ಸೊ ಇನ್ಸೈಡ್ ಇರೋದು ತೋರಿಸ್ತೀನಿ. ಸೊ ಇನ್ಸೈಡ್ ಈ ಈ ಲೀಟರ್ ಕೆಪಾಸಿಟಿ ಏನಿದೆಯಲ್ಲ ಒಳಗಡೆ ನೋಡ್ಬೋದು, ಇಲ್ಲಿ ಸ್ಟೀಲ್ ಫಿನಿಶಿಂಗ್ ರೌಂಡ್ ಶೇಪ್ ಅಲ್ಲಿ ಆಪರೇಟಿಂಗ್ ನ ಕೊಟ್ಟಿರ್ತಾರೆ. ಇದು ನಾನು ಇಷ್ಟೊತ್ತಿಗೆ ನಿಮ್ಗೆ ಏನ್ ಹೇಳಿದ್ನಲ್ಲ ಸೇಮ್ ಅಪ್ಲಿಕೇಬಲ್ ಆಗುತ್ತೆ, ಬಟ್ ಇಲ್ಲಿನ ಈಸಿ ಇರುತ್ತೆ. ಟೆಂಪರೇಚರ್ ಎಲ್ಲ ಬಂದ್ಬಿಟ್ಟು ಇಲ್ಲೇ ಕೊಟ್ಟಿರ್ತಾನೆ, ಇಲ್ಲಿ ಯಾವುದೇ ತರ ಡಿಗ್ರಿ ಸೆಲ್ಸಿಯಸ್ ಎಲ್ಲ ಶೋ ಆಗಲ್ಲ. ಇಲ್ಲಿ ನೋಡ್ಬೋದು ಫ್ರೀಸರ್ ಅಂತ ಇದೆ, ಇಲ್ಲಿ ಕೋಲ್ಡ್ ಕೋಲ್ಡೆಸ್ಟ್ ಅಂತ ಇದೆ. ಸೊ ನಿಮ್ಗೆ ಈಸಿಯಾಗಿ ಇಲ್ಲಿ ಅರ್ಥ ಆಗತ್ತೆ. ಏನಂದ್ರೆ ಕೋಲ್ಡೆಸ್ಟ್ ಅಂತ ಇದ್ದಾಗ ಜಾಸ್ತಿ ಕೋಲ್ಡ್ ಆಗುತ್ತೆ. ಇದು ಬಂದ್ಬಿಟ್ಟು ಫ್ರೀಸರ್ ಸೆಕ್ಷನ್ ಮೇಲ್ಗಡೆ ಪೋರ್ಷನ್. ಸೊ ಅದೇ ನೀವು ಕೋಲ್ಡ್ ಇಟ್ಕೊಂಡಾಗ ಕಡಿಮೆ ಇರುತ್ತೆ. ಸೊ ನಾರ್ಮಲ್ ಯೂಸಲ್ಲಿ ಅಂದಾಗ ಸೆಂಟ್ರಲ್ ಇಟ್ಕೊಳ್ಳಿ. ಸೊ ಆಗ ಇದು ನಾರ್ಮಲ್ ಟೆಂಪರೇಚರ್ ಆಗಿರುತ್ತೆ. ಜಾಸ್ತಿ ಕಮ್ಮಿ ಬೇಕು ಅಂದಾಗ ನೀವು ಇಲ್ಲೇ ಅಡ್ಜಸ್ಟ್ ನ ಮಾಡ್ಕೊಳ್ಬೋದು. ಸೊ ಅದೇ ರೀತಿ ನೀವು ತ್ರೀ ಸೆಕೆಂಡ್ ಪ್ರೆಸ್ ಮಾಡಿದಾಗ ಇದೇನಾಗುತ್ತೆ, ಫ್ರೀಸರ್ ಇದು ಫ್ರಿಜ್ ಆಗಿ ಕನ್ವರ್ಷನ್ ಆಗುತ್ತೆ. ಸೊ ಇದು ಬಂದ್ಬಿಟ್ಟು ಫ್ರೀಸರ್ ಅಲ್ಲಿ ಬೇಡ ಅಂದಾಗ ತ್ರೀ ಸೆಕೆಂಡ್ ಅದನ್ನೇ ನೀವು ಪ್ರೆಸ್ ಅಗೇನ್ ಪ್ರೆಸ್ ಮಾಡಿದಾಗ ರಿಮೂವ್ ಆಗುತ್ತೆ.
ಅದೇ ರೀತಿ ಫ್ರಿಜ್ ಸೆಕ್ಷನ್ ಅಲ್ಲೂ ಕೂಡ ನೋಡ್ಬೋದು, ಕೋಲ್ಡ್ ಕೋಲ್ಡೆಸ್ಟ್ ಅಂತ ನಿಮ್ಗೆ ಈಸಿಯಾಗಿ ಇಲ್ಲಿ ಅರ್ಥ ಆಗುತ್ತೆ. ಸೊ ನಿಮ್ಗೆ ಜಾಸ್ತಿ ಕೋಲ್ಡ್ ಬೇಕು ಅಂದಾಗ ಕೋಲ್ಡೆಸ್ಟ್ ಇಟ್ಕೊಳ್ಳಿ, ಸ್ವಲ್ಪ ಕೋಲ್ಡ್ ಬೇಕು ಅಂದಾಗ ಕೋಲ್ಡ್ ಇಟ್ಕೊಳ್ಳಿ. ಸೊ ಇದು ಫ್ರಿಜ್ ಟೆಂಪರೇಚರ್ ಅಲ್ಲಿ. ಸೊ ನೀವು ಕೆಳಗಡೆ ಇದೆಲ್ಲ ಬೇಗ ಫಾಸ್ಟ್ ಕೂಲಿಂಗ್ ಆಗ್ಬೇಕು ಅಂದಾಗ ಸೊ ಎಕ್ಸ್ಪ್ರೆಸ್ ಫ್ರಿಜ್ ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನೀವು ಕೂಲ್ ಡ್ರಿಂಕ್ಸ್ ಬಾಟಲ್ ಎಲ್ಲ ಇಟ್ಟಿದ್ದೀರಾ, ನಮಗೆ ಬೇಗ ಕೂಲಿಂಗ್ ಬೇಕು ಅಂದಾಗ ಇದನ್ನ ನೀವು ಇಟ್ಕೊಳ್ಬೋದು. ಹೋಲ್ಡ್ ಮಾಡಿ ಅಗೇನ್ ರಿಮೂವ್ ಮಾಡಿದಾಗ ಅದು ನಾರ್ಮಲ್ ಫ್ರಿಜ್ ಮೋಡ್ಗೆ ಬರುತ್ತೆ. ಸೊ ಇದು ಈ ರೀತಿ ಫ್ರಿಜ್ ಅಲ್ಲಿ ಆಪರೇಟಿಂಗ್. ಸೊ ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಸ್ಟಾರ್ಟಿಂಗ್ ವೇರಿಯಂಟ್ ಇನ್ನೂರ ನಲವತ್ತೆರಡು ಲೀಟರ್ ಆಗಿರ್ಬೋದು, ಸೊ ಇನ್ನೂರ ಎಪ್ಪತ್ತೆರಡು ಲೀಟರ್ ಆಗಿರ್ಬೋದು. ಸೊ ಅದೆಲ್ಲ ಯಾವ ರೀತಿ ಬರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಸೊ ಇದರಲ್ಲೆಲ್ಲ ಬಂದ್ಬಿಟ್ಟು ನಾಬ್ ಸಿಸ್ಟಮ್ ಬರುತ್ತೆ. ನೋಡ್ಬೋದು ನೀವು ಇಲ್ಲಿ, ಇದು ಫ್ರೀಸರ್ ಟೆಂಪರೇಚರ್ ಮೇಲ್ಗಡೆ, ಇದು ಫ್ರಿಜ್ ಟೆಂಪರೇಚರ್ ಇದು ಕೆಳಗಡೆ ಇದು. ಈಗ ಫ್ರೀಸರ್ ಇಲ್ಲೇ ಕೊಟ್ಟಿರ್ತಾರೆ ನೋಡಿ, ಕೋಲ್ಡ್ ಕೋಲ್ಡೆಸ್ಟ್ ಅಂತ. ಸೊ ನಾನು ಇಲ್ಲಿ ಫ್ರಿಜ್ ಆನ್ ಮಾಡಿಲ್ಲ, ಪ್ಲಗ್ ಇಲ್ಲ ಅನ್ನೋ ಕಾರಣದಿಂದ ಆ ನಿಮ್ಗೆ ಇಲ್ಲಿ ಅರ್ಥ ಆಗುತ್ತೆ. ಕೋಲ್ಡ್ ಅಂತ ಬಂದಾಗ ನಿಮ್ಗೆ ನಾರ್ಮಲ್ ಟೆಂಪರೇಚರ್ ಇರುತ್ತೆ. ಸೊ ಕೋಲ್ಡೆಸ್ಟ್ ಹೋದಾಗ ಜಾಸ್ತಿ ಕೋಲ್ಡ್ ಆಗುತ್ತೆ. ಸೊ ಇಲ್ಲಿ ನೀವು ತ್ರೀ ಸೆಕೆಂಡ್ ಪ್ರೆಸ್ ಮಾಡಿದಾಗ ಲೈಟ್ಸ್ ಬರುತ್ತೆ, ಕನ್ವರ್ಟಬಲ್ ಆಕ್ಟಿವೇಟ್ ಆಗುತ್ತೆ. ಅವಾಗ ಫ್ರೀಸರ್ ಇರೋದು ಫ್ರಿಜ್ ಆಗಿ ಕನ್ವರ್ಷನ್ ಆಗುತ್ತೆ. ನಿಮ್ಗೆ ಜಾಸ್ತಿ ಕೋಲ್ಡ್ ಬೇಕಂದಾಗ ಇಲ್ಲಿ ಇಟ್ಕೊಳ್ಳಿ, ಕಮ್ಮಿ ಬೇಕಂದಾಗ ಇಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ಫ್ರಿಜ್ ನಿಮ್ಗೆ ಸೂಪರ್ ಚಿಲ್ ಅಂದ್ರೆ ಫಾಸ್ಟ್ ಆಗಿ ಕೆಳಗಡೆ ಕೋಲ್ಡೆಸ್ಟ್ ಅಲ್ಲಿ ಬೇಕು ಅಂದಾಗ ಇದೇ ಅದೇ ರೀತಿ ನಿಮ್ಗೆ ಲೆಫ್ಟ್ ಸೈಡ್ ಅಲ್ಲಿ ಕಡಿಮೆ ಕೂಲ್ ಇರುತ್ತೆ, ರೈಟ್ ಸೈಡ್ ಬಂದಾಗ ಜಾಸ್ತಿ ಕೋಲ್ಡೆಸ್ಟ್ ಇರುತ್ತೆ. ಇವಾಗ ಚಳಿಗಾಲದಲ್ಲಿ ಒಂದ್ ಮಧ್ಯಕ್ಕೆ ಇಟ್ಕೊಳ್ಳಿ, ವಾಟರ್ ಫಾರ್ಮೇಶನ್ ಆಗ್ತಾ ಇದೆ ಅಂದ್ರೆ ಕೋಲ್ಡ್ ಇಟ್ಕೊಳ್ಳಿ. ಸಮ್ಮರ್ ಅಲ್ಲಿ ಕೋಲ್ಡೆಸ್ಟ್ ಬೇಕಾಗುತ್ತೆ ಅವಾಗ ಇಲ್ಲಿ ಇಟ್ಕೊಳ್ಳಿ, ಕಮ್ಮಿ ಬೇಕಾದಾಗ ಇಲ್ಲಿ ಇಟ್ಕೊಳ್ಳಿ. ಸೊ ಇದು ಕನ್ವರ್ಟಬಲ್ ಸ್ಟಾರ್ಟಿಂಗ್ ಮಾಡಲ್ಸ್ ಅಲ್ಲಿ. ಸೊ ನಾನ್ ಕನ್ವರ್ಟಬಲ್ ಮಾಡಲ್ಸ್ ಅಲ್ಲಿ ಒನ್ ಟೈಮ್ ತಿಳಿಸ್ಕೊಡ್ತೀನಿ. ಸೊ ಇದು ನಾನ್ ಕನ್ವರ್ಟಬಲ್ ಮಾಡಲ್ ಅಂದ್ರೆ ಫ್ರೀಸರ್ ನ ಇದ್ರಲ್ಲಿ ಫ್ರಿಜ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳೋಕೆ ಬರೋದಿಲ್ಲ. ಫ್ರೀಸರ್ ಫ್ರೀಸರ್ ಆಗಿರುತ್ತೆ, ಫ್ರಿಜ್ ಫ್ರಿಜ್ ಆಗಿ ಇರುತ್ತೆ. ಇದ್ರದ್ದು ಆಪರೇಟಿಂಗ್ ತಿಳಿಸ್ಕೊಡ್ತೀನಿ ನೋಡಿ. ಇದರಲ್ಲಿ ನಾಬ್ ಕೊಟ್ಟಿರ್ತಾರೆ. ಸೊ ಇಲ್ಲಿ ನೋಡ್ಬೋದು one two three four five ಅಂತ ಈ ತರ ಬಟ್ ನಾಬ್ ಇರುತ್ತೆ. ಸೊ ಸೆವೆನ್ ಗೆ ಇಟ್ಕೊಂಡಾಗ ನಿಮ್ಗೆ ಕೋಲ್ಡೆಸ್ಟ್ ಇರುತ್ತೆ. ಇದೆಲ್ಲ ಯಾವುದು ಟೆಂಪರೇಚರ್ ಅಲ್ಲ, ಜಸ್ಟ್ ನ್ಯೂಮೆರಿಕಲ್ ನಂಬರ್ಸ್. ಅಂದ್ರೆ ಒಳಗಡೆನೆ ಟೆಂಪರೇಚರ್ ಅವರು ಸೆಟ್ ನ ಮಾಡಿರ್ತಾರೆ. ಜಸ್ಟ್ ಇದು ಆಪರೇಟಿಂಗ್ ನಿಮ್ಗೆ ಈಸಿಯಾಗಿ ಗೊತ್ತಾಗ್ಲಿ ಅಂತ ಅಷ್ಟೇ. ಒನ್ ಒನ್ ಡಿಗ್ರಿ ಇಟ್ಕೊಂಡಾಗ ನಾರ್ಮಲ್ ಆಗಿ ಆಗ್ಲೇ ನಾನು ಔಟ್ಸೈಡ್ ಡಿಸ್ಪ್ಲೇ ತೋರಿಸಿದಾಗ ಒಂದು ಇಟ್ಕೊಂಡಾಗ ಜಾಸ್ತಿ ಕೋಲ್ಡ್ ಆಗುತ್ತೆ. ಬಟ್ ಇದು ನಂಬರ್ಸ್ ಆಗಿರೋದ್ರಿಂದ ಇಲ್ಲಿ ನಿಮ್ಗೆ ಸ್ವಲ್ಪ ಕೋಲ್ಡ್ ಇರುತ್ತೆ. ಟೂ ತ್ರೀ ಫೋರ್ ಫೈವ್ ಹೋದ್ರೆ ಇನ್ನು ಜಾಸ್ತಿ ಕೋಲ್ಡೆಸ್ಟ್ ಹೋಗುತ್ತೆ ಸೆವೆನ್ಗೆ ಹೋದಾಗ. ಇದು ಕೂಡ ಸೇಮ್ ಅಪ್ಲಿಕೇಬಲ್ ನಾನು ಪ್ರೀವಿಯಸ್ ಏನ್ ಹೇಳಿದೆ ಅದೇ ಅಪ್ಲಿಕೇಬಲ್ ಆಗುತ್ತೆ. ಸೊ ಇದು ಫ್ರೀಸರ್ಗೆ ಸಪರೇಟ್ ಇರುತ್ತೆ, ಫ್ರಿಜ್ಗೆ ಸಪರೇಟ್ ಇರುತ್ತೆ. ಇನ್ನು ಫ್ರೀಸರ್ಗೆ ಹೋದಾಗ ನಿಮ್ಗೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಸೊ ಒನ್ಗೆ ಇಟ್ಕೊಂಡಾಗ ನಿಮ್ಗೆ ಮಿನಿಮಮ್ ಇರುತ್ತೆ. ಸೊ ಅದೇ ನೀವು ಮೂರಕ್ಕೆ ಹೋದಾಗ ನಾರ್ಮಲ್ ಇರುತ್ತೆ. ಸೊ ಇದಕ್ಕೆ ಹೋದಾಗ ನಿಮ್ಗೆ ಅದೇ ಜಾಸ್ತಿ ನಿಮ್ಗೆ ಫ್ರೀಸ್ ಆಗ್ಬೇಕು ಅಂದಾಗ ನೀವು ಮೂರಕ್ಕೆ ಇಟ್ಕೊಳ್ಬೋದು. ಸೊ ತ್ರೀ ಪ್ಲಸ್ ಒನ್ ಇಲ್ಲಿ ಬರುತ್ತೆ, ತ್ರೀ ಪ್ಲಸ್ ಒನ್ ಇದೆ ನೋಡಿ. ಸೊ ಸ್ವಲ್ಪ ಬೇಕು ಅಂದಾಗ ನಿಮ್ಗೆ ಒನ್ ಬರುತ್ತೆ. ಈ ರೀತಿ ಇದ್ರಲ್ಲಿ ನೀವು ಆಪರೇಟ್ ಮಾಡ್ಬೋದು. ಸೊ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ, ಇದು ಎಲ್ ಜಿ ಬ್ರಾಂಡ್ ಅಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಾನು ಪ್ರೀವಿಯಸ್ ಸ್ಯಾಮ್ಸಂಗ್ ಬ್ರಾಂಡ್ ಅಲ್ಲಿ ಬ್ರಾಂಡ್ ಅಲ್ಲೂ ಕೂಡ ಎಲ್ಲ ಲೀಟರ್ ಕೆಪಾಸಿಟಿನೂ ಕೂಡ ತಿಳಿಸ್ಕೊಟ್ಟಿದ್ದೆ. ಸೊ ಲಿಂಕ್ ಅಲ್ಲೂ ಕೂಡ ಹಾಕಿರ್ತೀನಿ, ನಿಮ್ಗೆ ಏನಾದ್ರು ನಿಮ್ಮ ಮನೇಲಿ ಅದು ಯೂಸ್ ಮಾಡ್ತೀರಾ ಅದ್ರ ಕೂಡ ನೀವು ಚೆಕ್ ಮಾಡಿ. ಸೊ ಹಾಗೆ ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಗಿದೆ ಅಂದ್ರೆ ಶೇರ್ ಮಾಡಿ ಅಂತ ಹೇಳ್ತಾ, ನೆಕ್ಸ್ಟ್ ನಿಮ್ಗೆ ಯಾವ್ದಾದ್ರು ಬ್ರ್ಯಾಂಡ್ಗಳ ಬಗ್ಗೆ ಸೊ ಬೇಕು ಅಂದ್ರೂ ಕೂಡ ಪರ್ಟಿಕ್ಯುಲರ್ ಅದ್ರದ್ದು ಕಮೆಂಟ್ ಮಾಡಿ, ಆ ಕಮೆಂಟ್ಗೆ ಕೂಡ ನಾವು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀವಿ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.